Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಟ್ವೆಂಟಿ ಒನ್ ಡೇಸ್ ಮೆಡಿಟೇಷನ್ ಯಾರೆಲ್ಲ ಅಟೆಂಡ್ ಮಾಡಿದ್ರಿ, thank you. Twenty one days gratitude journal ಯಾರೆಲ್ಲ ಅಟೆಂಡ್ ಮಾಡಿದ್ರಿ, thank you. And first December ಯಾರೆಲ್ಲ ಅಟೆಂಡ್ ಮಾಡ್ತಿದ್ದೀರೋ, thank you so much. It's time for your to change yourself. ಒಂದು ಅಪಾರ್ಚುನಿಟಿ ನನ್ನ ಕಡೆಯಿಂದ ನಾನು ಕೊಡ್ತಾ ಇದ್ದೀನಿ, ಬದಲಾಗಿ ಬದಲಾವಣೆನ ಅಳವಡಿಸ್ಕೊಳ್ಳಿ ಅಂತ. ಸೊ it's your wish. ನಿಮಗೆ is interest ಇರೋರು ಜಾಯಿನ್ ಆಗಿ ಅದರ ಉಪಯೋಗನ ತಗೋಬಹುದು. ಇವತ್ತಿನ ರೀಡಿಂಗ್ ಯಾವ ಹೊಚ್ಚ ಹೊಸ ಬದಲಾವಣೆ ನಿಮ್ಮ ಲೈಫಲ್ಲಿ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಈ ಒಂದು ಟಾಪಿಕ್ ನಿಮಗೆ ಈಸಿ ಆಗಲಿ ಅಂತ ಎರಡು ಕ್ರಿಸ್ಟಲ್ನ ಇಟ್ಟಿದ್ದೀನಿ. ನಂಬರ್ ಒನ್ ಇದು ಔರಾ ಕ್ವಾರ್ಟ್ಸ್. ಓಕೆ, ಇದರಲ್ಲೂ ರೈನ್ಬೋ ಇರುತ್ತೆ, ಬಟ್ ಮೇ ಬಿ ಈ ಟ್ಯೂಬ್ಲೈಟ್ ಬೆಳಕಿಗೆ ಕಾಣಿಸ್ತಾ ಇಲ್ಲ ನನಗೆ. ನಾರ್ಮಲ್ ಬೆಳಕಲ್ಲಿ ಕಾಣುತ್ತೆ, ರೈನ್ಬೋ ಕಾಣುತ್ತೆ ಇದರಲ್ಲೂ. ಇದು aura quartz. Number two angel aura quartz. ಇದು ಇದು ಅಷ್ಟೇ ನ್ಯಾಚುರಲ್, ನೋಡ್ಬೋದು ನೀವು ಇದರಲ್ಲಿ ಹೆಂಗಿರುತ್ತೆ ರೇಡಿಯಮ್ ಅಂತ ನೋಡ್ಬೋದು. ನೋಡಿ, ಈ ಥರ ರಿಫ್ಲೆಕ್ಟ್ ಆಗುತ್ತೆ. ಇದು ಏಂಜಲ್ ಔರಾ ಕ್ವಾರ್ಟ್ಸ್. ಓಕೆ, ನಿಮ್ಗೆ ಯಾವುದು ಅಟ್ರಾಕ್ಟ್ ಆಗ್ತಿದೆಯೋ ಆ ಒಂದು ಕ್ರಿಸ್ಟಲ್ನ ಚೂಸ್ ಮಾಡಿ ಅದ್ರ ಪ್ರಕಾರ ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let start. Hello, pile number one, ಯಾರು ಔರಾ ಕ್ವಾರ್ಟ್ಸ್ನ ಚೂಸ್ ಮಾಡಿದ್ರಿ? So it is good for meditation, intuition. So ಇದೆಲ್ಲ ನನ್ನ ಕ್ರಿಸ್ಟಲ್ ಕಲೆಕ್ಷನಲ್ಲಿ ಇರುವಂಥದ್ದು. So let us start. ಯಾವ ಹೊಸ ಬದಲಾವಣೆ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ? ಇದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ, ಯಾವಾಗ ನೋಡ್ತೀರೋ ಅವಾಗ ರೆಸೊನೇಟ್ ಆಗುತ್ತೆ. Okay, Moon, Hunter, track down your fears and desires. Hunter, okay. And summer, okay. Breakthrough, the burden, the outsider, execution and friendliness. ಏನಪ್ಪ ಹೊಸ ಬದಲಾವಣೆ ಬರ್ತಾ ಇದೆ? ಪೈಲ್ ನಂಬರ್ ಒನ್, ಮೂನ್ ಎನರ್ಜೀಸ್ನ ನೀವಿಲ್ಲಿ ನೋಡಬಹುದು. Might be full moon, new ಮೂನಲ್ಲಿ ನೀವು ಯಾವುದಾದ್ರೂ ರಿಚುವಲ್ಸ್ನ ಫಾಲೋ ಮಾಡ್ತಿರಬಹುದು ಅಥವಾ ಯಾವುದಾದ್ರೂ ಮ್ಯಾನಿಫೆಸ್ಟ್ ಮಾಡ್ತಾ ಇರ್ಬೋದು. ಆ ಮ್ಯಾನಿಫೆಸ್ಟೇಷನ್ ನಿಮ್ಮ ಲೈಫಲ್ಲಿ ಫುಲ್ಫಿಲ್ ಆಗುವಂಥದ್ದು ವೆರಿ ನಿಯರ್ ಆಗಿದೆ, ವೆರಿ ವೆರಿ ನಿಯರ್. ಜೊತೆಗೆ ಇಲ್ಲಿ ಎಕ್ಸಾಷನ್ ಇದೆ, ಬ್ರೇಕ್ ಬ್ರೇಕ್ ಥ್ರೂ ಇದೆ. ಈ ಈ ಕಾರ್ಡ್ ನನಗೆ ಇಲ್ಲಿ ಏನು ಮೆಸೇಜ್ ಕೊಡ್ತಾ ಇದೆ ಅಂದರೆ, ನಿಮ್ಮಲ್ಲಿರುವಂಥ ಟ್ಯಾಲೆಂಟ್ ಆಗಿರಬಹುದು, ಟೈಮ್ ಆಗಿರಬಹುದು, ಅಥವಾ ನಿಮ್ಗೆ ಒಳ್ಳೆ ಮಾತಾಡೋ ಶಕ್ತಿ ಇರಬಹುದು, ಏನೋ ನಿಮ್ಮ ಹತ್ರ ಇರುವಂಥ ಇದನ್ನು ನೀವು ಕರೆಕ್ಟಾಗಿ ಯೂಸ್ ಮಾಡ್ಕೋತಿಲ್ಲ. ನಿಮ್ಮ ಭಯದಿಂದ ನೀವು ಹೋಲ್ಡ್ ಮಾಡಿಟ್ಕೊಂಡಿರಬಹುದು, ಅಥವಾ ಇದು ಸರಿಯಾದ ಸಮಯ ಅಲ್ಲ ಅಂತ ಅಂದ್ಕೊಂಡಿರಬಹುದು. ಫ್ರೆಂಡ್ಸ್, ವಯಸ್ಸಾಗ್ಬಿಟ್ಟಿದೆ, ಅಥವಾ ನಾನು ಇನ್ನೂ ಚಿಕ್ಕವರು, ನಾನು ಇನ್ನೂ ದೊಡ್ಡವರು, ಅಥವಾ ನನಗೆ ಮ್ಯಾರೇಜ್ ಆಗಿದೆ, ನಂಗೆ ಮ್ಯಾರೇಜ್ ಆಗಿಲ್ಲ. ನೋ, ನಿಮ್ಮ ಸ್ಕಿಲ್ಸ್ ಅಥವಾ ನೀವು ಏನಾದರೂ ಒಂದನ್ನು ನಿಮ್ಮ ಲೈಫಲ್ಲಿ ಕಲಿಬೇಕು ಅಥವಾ ಅಡಾಪ್ಟ್ ಮಾಡ್ಕೋಬೇಕು ಅಂದರೆ ವಯಸ್ಸು ಇದು ವಿಷಯ ಅಲ್ಲ. ಸೊ ಆ ಥರದ ಥಾಟ್ಸ್ ಇಲ್ಲಿ ಕೆಲವೊಬ್ರಿಗಿದೆ. ಮೇ ಬಿ ನಾನು ದಪ್ಪ ಇದ್ದೀನಿ, ಸಣ್ಣ ಇದ್ದೀನಿ, ಅಥವಾ ನನಗೆ ಕರೆಕ್ಟಾಗಿರುವಂಥ ಫ್ಯಾಮಿಲಿ ಸಪೋರ್ಟ್ ಇಲ್ಲ, ಅಥವಾ ನಾನು ಏನೇನೋ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ನನ್ನ ಪಾರ್ಟ್ನರ್ ನಂಗೆ ಸಪೋರ್ಟ್ ಮಾಡಲ್ಲ, ಆ ಥರ ಏನಾದರೂ ನೀವು ಕಂಪ್ಲೇಂಟ್ ಮಾಡ್ತಾಯಿದ್ರೆ ಪ್ಲೀಸ್ ಚೇಂಜ್ your thoughts. ನಿಮ್ಮ ಥಾಟ್ಸೇ ನಿಮಗೆ ಬರ್ಡನ್ ಆಗಿರುವಂಥದ್ದು. ಇಲ್ಲಿ ಒಂದು ಸೂಪರ್ ಆಗಿರೋ ಮೆಸೇಜ್ ಇದೆ. ಸಮ್ಮರ್ ಅನ್ನುವಂಥ ಕಾರ್ಡಲ್ಲಿ ಹನಿ ಬಿ ಇದೆ, ಅಂದರೆ ಜೇನು ನೊಣ ಇದೆ. ನೀವು ಇದನ್ನು ನೋಡಬಹುದು. ಈ ಮೆಸೇಜ್ ನನಗೆ ಏನು ಕೊಡ್ತಾ ಇದೆ ಅಂತಂದರೆ, ಹನಿ ಬೀನ ನೀವು ಅಬ್ಸರ್ವ್ ಮಾಡಿ, ಅದು ಹಾರುವಾಗ್ಲೂ ಸೌಂಡ್ ಮಾಡ್ಕೊಂಡು ಹಾರತ್ತೆ. And it's not easy. ಹನಿ ಬೀಗೆ ಹಾರೋದು ಈಸಿ ಅಲ್ಲ. ನೀವು ಅಬ್ಸರ್ವ್ ಮಾಡಿ, ಹತ್ರದಿಂದ ಅಬ್ಸರ್ವ್ ಮಾಡಿ, ಅಥವಾ ಇವಾಗ ಮೇಡಮ್ ಹೇಳಿದ್ದಾರೆ ಅಂತನಾದರೂ ಅದು ಬಿದ್ದೋಗಿರುತ್ತಲ್ಲ ಕೆಳಗಡೆ, ಆವಾಗ ಅಬ್ಸರ್ವ್ ಮಾಡಿ. ಅದ್ರ ಬಾಡಿ ವೆಯ್ಟ್ ಅದಕ್ಕೆ ಟ್ರಾವೆಲ್ ಮಾಡೋದಕ್ಕೆ ಕಷ್ಟವಾಗಿರುತ್ತೆ, ಅವ್ರ ಬಾಡಿ ವೆಯ್ಟ್ ಆ ಥರ ಇರುತ್ತೆ. ಬಟ್ ಆ ಒಂದು ಹನಿ ಬಿ ಟ್ರಾವೆಲ್ ಮಾಡುತ್ತೆ. ಓಕೆ, ಚಿಟ್ಟೆಗಳ ರೆಕ್ಕೆಗಳನ್ನು ನೀವು ನೋಡಬಹುದು, ಅದು ಹೆಂಗೆ ಸ್ಟ್ರಕ್ಚರ್ಡ್ ಆಗಿರತ್ತೆ. ಅದು ಈಸಿ ಪಾತ್ರಗಿತ್ತಿಗೆ ಹಾರೋದು. ಬಟ್ ಹನಿ ಬಿ ಏನು ಮಾಡುತ್ತೆ ಅಂತಂದರೆ, ಹಾರುವಾಗ ಹೆಂಗಪ್ಪ ತೋರಿಸೋದು, ಒಂದು ಹಿಂಗೂ ಹಾರತ್ತೆ, ಈ ಥರನೂ ಮಾಡುತ್ತೆ. ಪಾತ್ರಗಿತ್ತಿ ಜಸ್ಟ್ ಈ ಥರ, ಬಟರ್ಫ್ಲೈ ಜಸ್ಟ್ ಈ ಥರ ಟ್ಯಾಪ್ ಮಾಡುತ್ತೆ, ಹಾರತ್ತೆ. ಹನಿ ಬಿ ಏನು ಮಾಡುತ್ತೆ ಅಂದರೆ ಹಿಂಗೂ ಟ್ಯಾಪ್ ಮಾಡುತ್ತೆ, ಜೊತೆಗೆ ಹೀಗೆ ಹೀಗೆ, ಅಂದರೆ ಎಕ್ಸ್ಟ್ರಾ ಮಾಡಿ ಅದು ಹಾರತ್ತೆ. ಹೀಗೆ ಪ್ಲಸ್ ಅಂದರೆ ಈ ಥರ ಈ ಥರ. ಸೊ ಅದು ನನಗಿಲ್ಲಿ ವಿಡಿಯೋದಲ್ಲಿ ಹೆಂಗೆ ತೋರಿಸ್ಬೇಕು ಗೊತ್ತಾಗಲಿಲ್ಲ. ಈ ರೀತಿ ಅದು ಹಾರುವಂಥದ್ದು. ಬಟರ್ಫ್ಲೈ ಪಾತ್ರಗಿತ್ತಿ ಜಸ್ಟ್ ಈ ಥರ ಹಾರತ್ತೆ. ಇಷ್ಟು ಮಾಡಿದ್ರೆ ಸಾಕು, ಅವು ಫ್ಲೈ ಆಗ್ತವೆ. ಅಂದರೆ ಅವ್ರದ್ದು ಬಾಡಿ ತುಂಬ ಲೈಟ್ ವೆಯ್ಟಲ್ಲಿ ಇರುತ್ತೆ. ಹನಿ ಬೀದು ಆ ಥರ ಇರೋದಿಲ್ಲ, ಬಟ್ ಅದು ಕಷ್ಟಪಟ್ಟು ಸೌಂಡ್ ಮಾಡ್ಕೊಂಡು ಹಾರತ್ತೆ. ಅದು ಈ ಥರ ಪ್ಲಸ್ ಈ ಥರ ಬೆಂಡಾಗಿ ಹಾರತ್ತೆ. ಇಲ್ಲಿ ನನಗೆ ಹನಿ ಬಿಯಿಂದ ಏನು ಮೆಸೇಜ್ ಸಿಗ್ತಾ ಇದೆ ಅಂತಂದರೆ, ನಿನ್ಗೆ ಯಾವುದು ಕೆಲಸನ ಮಾಡೋಕ್ಕಾಗ್ತಿಲ್ಲ, because ಇಲ್ಲಿ ಹಂಟರ್ ಇದೆ, ಬ್ರೇಕ್ ಥ್ರೂ ಇದೆ. ನಿನ್ಗೆ ಯಾವುದು ಕೆಲಸನ ಮಾಡೋಕ್ಕಾಗ್ತಿಲ್ಲ ಅಂದರೆ, ಅದನ್ನು ಹಿಂದಿಲಿ ಒಂದು ಗಾದೆ ಇದೆ, ಟೇಡೆ ಉಂಗ್ಲಿ ಸೇಹಿ ನಿಕಾಲ್ನ ಪಡ್ತಾ ಹೇ ಅಂತ ಹೇಳ್ತಾರೆ. ಅಂದರೆ ಸರಿಯಾಗಿ ನೀನು ಅದನ್ನು ಒಂದು ಆ್ಯಕ್ಷನ್ ತಗೊಂಡಿಲ್ಲ ಅಂದರೆ ಬೇರೆ ರೀತಿಯಲ್ಲಿ ನೀನು ಪ್ರಯತ್ನ ಪಡು. ಒಂದೇ ಒಂದು ಇದೇ ಥರನೇ ಆಗಬೇಕು ಅನ್ನೋದು ಏನು ರೂಲ್ಸ್ ಇಲ್ಲ. ನೀನು ಪ್ರಯತ್ನನ ಡಿಫ್ರೆಂಟ್ ಆ್ಯಂಗಲಿಂದ ಯೋಚನೆ ಮಾಡಿ ಅದನ್ನು ಸಕ್ಸಸ್ ಮಾಡ್ಕೋಬಹುದು ಅನ್ನುವಂಥ ಮೆಸೇಜ್ ನಮಗೆ ಹನಿ ಬಿಯಿಂದ ಸಿಗ್ತಾ ಇದೆ. ಪೈಲ್ ನಂಬರ್ ಒನ್, ನೀವು ಎಷ್ಟೊಂದು ಸತಿ ಯೋಚನೆ ಮಾಡಿರೋ ಕೆಲಸಗಳನ್ನು ಅಥವಾ ಐಡಿಯಾಸ್ನ ಬೇರೆಯವರು ಯೂಸ್ ಮಾಡಿಕೊಂಡು ನಿಮ್ಮ ಐಡಿಯಾಸಿಂದ ಗ್ರೋತ್ ಆಗಿರುವಂಥದ್ದಿದೆ. ಅದೇನಾದರೂ ಆಗಿದ್ದರೆ ದಯವಿಟ್ಟು ಅದನ್ನು ಸ್ಟಾಪ್ ಮಾಡಿ. ನಿಮ್ಮ ಡೆವಲಪ್ಮೆಂಟ್ಗೆ, ನಿಮ್ಮ ಇಂಪ್ರೂವ್ಮೆಂಟ್ಗೆ, ನಿಮ್ಮ ಒಂದು ಇಂಟ್ಯೂಷನ್ಗೆ ಅದನ್ನು ಬಳಸ್ಕೊಳ್ಳಿ. ಆ್ಯಂಡ್ ಕೆಲವೊಬ್ಬರ ಲೈಫಲ್ಲಿ ಏನಾಗಿದೆ ಅಂತಂದರೆ ಪಾರ್ಟ್ನರ್ಸಿಂದ ಹರ್ಟ್ ಆಗಿರುವಂಥದ್ದಿದೆ ಅಥವಾ ಫ್ಯಾಮಿಲಿ ಲೈಫಲ್ಲಿ ಡಿಸ್ಟ್ರಾಕ್ಷನ್ಸ್ ಇದೆ. ಬಟ್ don't worry, ಇದು ಯಾವುದು ಪರ್ಮನೆಂಟ್ ಅಲ್ಲ. ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ಇದು ಚೇಂಜ್ ಆಗುವಷ್ಟು ಎಲ್ಲ ಸಾಧ್ಯತೆ ಇದೆ. ಮತ್ತೆ ಹೇಳ್ತೀನಿ, ಸುಮ್ಮನೆ ಪ್ರೇಯರ್ ಮಾಡಿಕೊಂಡು ಚೇಂಜ್ ಆಗುತ್ತೆ ಇನ್ನೊಂದಾಗತ್ತೆ ಅಂತ ವೆಯ್ಟ್ ಮಾಡೋ ಬದಲು ಟೇಕ್ ಆ್ಯಕ್ಷನ್. ಸೆಲ್ಫ್ ಲವ್ ಅಂದರೆ ಏನು ಹೇಳ್ಕೊಟ್ಟಿದ್ದೀನಿ, ಗ್ರ್ಯಾಟಿಟ್ಯೂಡ್ ಅಂದರೆ ಏನು ಹೇಳ್ಕೊಟ್ಟಿದ್ದೀನಿ, ಸೆವೆನ್ ಚಕ್ರ ಮೆಡಿಟೇಷನ್ ಹೇಳ್ಕೊಟ್ಟಿದ್ದೀನಿ, ಮ್ಯಾನಿಫೆಸ್ಟೇಷನ್ ಹೇಳ್ಕೊಟ್ಟಿದ್ದೀನಿ, how to attract money ಹೇಳ್ಕೊಟ್ಟಿದ್ದೀನಿ. ಇದನ್ನೆಲ್ಲ ನೀವು ಅಪ್ಲೈ ಮಾಡಿದ್ದೇ ಆದರೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಬರುತ್ತೆ. ಅದು ಬಿಟ್ಟು ನೀವು ನಾನು ಪ್ರೇಯರ್ ಮಾಡ್ತಿದ್ದೀನಿ, ಎಲ್ಲ ಒಳ್ಳೆಯದಾಗುತ್ತೆ, ಇದೆಲ್ಲ ನೋಡಿದ ತಕ್ಷಣ ಒಳ್ಳೆಯದಾಗುತ್ತಾ, ಬರೀ ತರ್ಕ ಮಾತಾಡೋ ಬದಲು ಯಾವುದಾದ್ರೂ ಒಂದು ಸ್ಕಿಲ್ನ ನೀವು ಅಡಾಪ್ಟ್ ಮಾಡಿಕೊಂಡು ಅದನ್ನು ಫಾಲೋ ಮಾಡಿದ್ದೇ ಆದರೆ ಸಾಕಷ್ಟು ಹೊಚ್ಚ ಹೊಸ ಬದಲಾವಣೆಗಳು ನಿಮ್ಮ ಲೈಫಲ್ಲಿ ಬರುವಂಥದ್ದಾಗತ್ತೆ. Pile number one, thank you. Hello, pile number two, ಯಾರು ಔರಾ ಏಂಜಲ್ ಕ್ವಾಟ್ಸ್ನ ಚೂಸ್ ಮಾಡಿದ್ರಿ? ಇದು ನಿಮ್ಮ ಕ್ರಿಸ್ಟಲ್.
ನೋಡೋಣ ನಿಮ್ಮ ಜೀವನದಲ್ಲಿ ಯಾವ ಹೊಚ್ಚ ಹೊಸ ಬದಲಾವಣೆ ಬರ್ತಾ ಇದೆ. ಇದು ಜನರಲ್ ರೀಡಿಂಗ್. ಯಾವಾಗ ಫಸ್ಟ್ ಟೈಮ್ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. Thank you. High Priestess. Oh, High Priestess men women ಎರಡು ಬಂದಿದೆ. Very good. Yin and yang energy and Traveller. What is the message? Pile number two, ತುಂಬ ಏಂಜಲ್ಸ್ಗೆ ನೀವು ಅಟ್ರ್ಯಾಕ್ಟ್ ಆಗಿರುವಂಥ ವ್ಯಕ್ತಿಗಳು. ಏಂಜಲ್ಸ್ನ ನಂಬ್ತೀರಾ, ಫಾಲೋ ಮಾಡ್ತೀರಾ, ಸಮ್ ಪ್ರೇಯರ್ಸ್ನ ಫಾಲೋ ಮಾಡ್ತೀರಾ, ಸಮ್ ರಿಚುವಲ್ಸ್ನ ಮಾಡ್ತೀರಾ. May be pile number two ಅಲ್ಲಿ ಟ್ಯಾರೋ ರೀಡರ್ಸ್ ಇರಬಹುದು, ಆಸ್ಟ್ರಾಲಜರ್ಸ್ ಇರಬಹುದು, ಅಥವಾ ರೇಕಿ ಹೀಲರ್ಸ್ ಇರಬಹುದು, ಅಥವಾ ಸೆವೆನ್ ಚಕ್ರ ಮೆಡಿಟೇಷನ್ ಪ್ರಾಕ್ಟಿಷನರ್ಸ್ ಇರಬಹುದು. Okay, intense, playfulness, maturity, separation and consciousness. ನಾನು ಹೇಳಲಿಲ್ಲ consciousness. Yes, pile number two, ನಿಮ್ಮ ಲೈಫಲ್ಲಿ ಬದಲಾವಣೆಗಳು ಹೇಗೆ ಬರ್ತಾ ಇದೆ ಅಂತಂದರೆ ಇನ್ ಆ್ಯಂಡ್ ಯಾಂಗ್ ಎನರ್ಜಿನ ಬ್ಯಾಲೆನ್ಸ್ ಮಾಡುವಂಥದ್ದು ಚಾಲೆಂಜ್ ಆಗಿ ಬರ್ತಾ ಇದೆ ನಿಮಗೆ. ಮೈಟ್ ಬಿ ಕೆಲವೊಬ್ಬರಿಗೆ ಇನ್ ಆ್ಯಂಡ್ ಯಾಂಗ್ ಎನರ್ಜಿ ಅಂದ್ರೇ ಏನಂತ ಗೊತ್ತಿಲ್ಲ, ಕೆಲವೊಬ್ಬರಿಗೆ ಈಗಷ್ಟೇ ಗೊತ್ತಾಗಿರುತ್ತೆ, ಕೆಲವೊಬ್ರು ಪ್ರಾಕ್ಟೀಸ್ ಮಾಡ್ತಿರ್ತಾರೆ. It's masculine energy and feminine energy. ಕೆಲವೊಬ್ಬರು ಮೆನ್ನೆ ಆಗಿರಬಹುದು, ತುಂಬ ಎಮೋಷನ್ ಆಗಿ ತುಂಬ ಎಮೋಷನಲ್ ಡಿಸಿಷನ್ಸ್ ತಗೊಳ್ಳೋದ್ರಿಂದ ಅವ್ರ ಲೈಫಲ್ಲಿ ಅನಾಹುತಗಳನ್ನು ಮಾಡ್ಕೋತಾರೆ. ಸೇಮ್ ವೇ ವುಮೆನ್ ಈಗ ಹೆಂಗಾಗಿದೆ ಅಂತಂದರೆ, ವುಮೆನ್ ಇಂಡಿಪೆಂಡೆಂಟ್ ಆಗಿರಬೇಕು, ವುಮೆನ್ ದುಡಿಬೇಕು, ವುಮೆನ್ ಸಂಪಾದನೆ ಮಾಡಬೇಕು, ವುಮೆನ್ ಈ ರೀತಿ ಆ ರೀತಿ ಅಂತ ತುಂಬ ಮೋಟಿವೇಶನ್ ಮಾಡಿ ಮಾಡಿ ಈಗ ಹೆಣ್ಮಕ್ಳಿಗೆ ಹೆಂಗಾಗಿದೆ ಅಂದರೆ ರೆಸ್ಟ್ಲೆಸ್ ಜೀವನ ಆಗ್ಬಿಟ್ಟಿದೆ. ಹೊರಗಡೆನೂ ಕೆಲಸ ಮಾಡು, ಒಳಗಡೆನೂ ಕೆಲಸ ಮಾಡು, ಅವರ ಗ್ರೋತ್ ನೋಡ್ಕೋ, ಫ್ಯಾಮಿಲಿ ಗ್ರೋತ್ ನೋಡ್ಕೋ, ಓವರ್ ಸ್ಟ್ರೆಸ್ಡ್. ಅಂದರೆ she is activating more masculine energy, she is feminine. ಅರ್ಥ ಆಯಿತು ಅಂತ ಅನ್ಕೊತೀನಿ. ಸೊ ಆ ಥರ ಏನಾದರೂ ನೀವು ಇಂಬ್ಯಾಲೆನ್ಸ್ ಮಾಡ್ಕೊಂಡಿದ್ರೆ ಲೈಫ್ನ, ನಿಮ್ಮ ಲೈಫ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಇದೆ. ಇದರಿಂದ ಸಾಕಷ್ಟು ಚೇಂಜಸ್ ಬರ್ತಾ ಇದೆ. ಎಕ್ಸಾಂಪಲ್, ಕೆಲವೊಬ್ರಿಗೆ ಯಾರಿಗೆ ಇಲ್ಲಿ ಮಕ್ಕಳಾಗಿಲ್ಲ, ಯಾರು ಮ್ಯಾರಿಡ್ ಕಪಲ್ ಅದನ್ನು ಟ್ರೈ ಮಾಡ್ತಿದ್ರು, ಡೆಫಿನೆಟ್ಲಿ ಒಂದಷ್ಟು ಹೀಲಿಂಗ್ಸ್ನ ತಗೊಳ್ಳೋದ್ರಿಂದ ನಿಮಗೆ ಮಕ್ಕಳಾಗುವಂಥದ್ದಿದೆ. ಬೇಕಾದರೆ ಪ್ರೆಗ್ನೆನ್ಸಿ ಬ್ರಾಸ್ಲೆಟ್ ಯೂಸ್ ಮಾಡ್ಬೋದು ನೀವು. ಇನ್ನು ಕೆಲವೊಂದು ಕೇಸಲ್ಲಿ ಏನಿದೆ ಅಂತಂದರೆ, ಮೇ ಬಿ ನೀವು ಫ್ಯಾಮಿಲಿಯಿಂದ ಸಪ್ರೇಟ್ ಇರಬಹುದು, ಅಥವಾ ಹಸ್ಬೆಂಡ್ ವೈಫ್ ಡಿವೋರ್ಸ್ ಎಲ್ಲ ಸಪ್ರೇಟ್ ಇರಬಹುದು. ಇಬ್ಬರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತ ಅನ್ಸುತ್ತೆ. ಮೇ ಬಿ ಈ ಒಂದು ಸಪ್ರೇಷನ್ ನಿಮ್ಮಿಬ್ಬರನ್ನ ಮೆಚ್ಯೂರಿಟಿಯಿಂದ ಹೀಲ್ ಮಾಡುವಂಥದ್ದಾಗಿರಬಹುದು. ಅದಕ್ಕೂ ಹೇಳ್ತಾ ಇದ್ದೀನಿ, ಆ ಮೆಚ್ಯೂರಿಟಿ ಏನು? ಮೇ ಬಿ ಆ ವ್ಯಕ್ತಿನ ನೀವು ಅರ್ಥ ಮಾಡ್ಕೊಳ್ಳೋದು, ಅಥವಾ ಸೈಲೆಂಟ್ ಆಗಿರುವಂಥದ್ದು, ಅಥವಾ ಕೆಲವೊಂದು ವಿಷಯಗಳಿಂದ ಅವರನ್ನು ಹೀಲ್ ಮಾಡುವಂಥದ್ದು ಇದೆ. ಪ್ಲೇಫುಲ್ನೆಸ್ ಇಲ್ಲಿ ಏನು ಹೇಳ್ತಿದೆ ಅಂದರೆ, ಜೋವೆಲ್ ಆಗೇನೋ ಇದ್ದೀರಾ, ಜೋವೆಲ್ ಅಂದರೆ ಖುಷಿಯಾಗೇನೋ ಇದ್ದೀರಾ, ಬಟ್ ಬೇರೆಯವರ ಖುಷಿ ಅಂದರೆ ಬೇರೆಯವರ ಮೇಲೆ ಇದು ಖುಷಿ ಡಿಪೆಂಡ್ ಆಗಿದೆ. ಅವ್ರು ಚೆನ್ನಾಗಿ ಮಾತಾಡಿದ್ರೆ ನೀವು ಖುಷಿಯಾಗಿರ್ತೀರ, ಅವ್ರ ಮಾತು ಬಿಟ್ಟರೆ ನಿಮಗೆ ಖುಷಿ ಇಲ್ಲ. ಅವರು ಹ್ಯಾಪಿಯಾಗಿದ್ದರೆ ನೀವು ಹ್ಯಾಪಿಯಾಗಿರ್ತೀರ, ಇಲ್ಲ ಅಂದರೆ ನೀವು ಸ್ಯಾಡ್ ಆಗಿರ್ತೀರ. So don't depend on others energy. ಇಲ್ಲಿ ಬ್ಯಾಲೆನ್ಸ್ ಎನರ್ಜಿ ಅನ್ನುವಂಥದ್ದು ಮೇಯ್ನ್ ಮೆಸೇಜ್ ಇದೆ. ಮುಂದಿನ ದಿನಗಳಲ್ಲಿ ಆ ಒಂದು ಬ್ಯಾಲೆನ್ಸ್ ಎನರ್ಜಿ ನಿಮ್ಮ ಲೈಫಲ್ಲಿ ತೊಗೊಂಡು ಬರೋದಕ್ಕೆ ಮೆಡಿಟೇಷನ್ will help. ದಯವಿಟ್ಟು ಮೆಡಿಟೇಷನ್ ಮಾಡಿ, it will help. ಇಲ್ಲಿ ನನಗೆ ಟ್ರಾವೆಲರ್ ಕಾರ್ಡ್ ಎರಡು ಮೂರು ಮೆಸೇಜಸ್ನ ಚಾನಲ್ ಮಾಡ್ತಾ ಇದ್ದೀನಿ, ಬಟ್ ಇದನ್ನು ನಿಮಗೆ ಹೇಗೆ ಅಡಾಪ್ಟ್ ಆಗುತ್ತೆ ಅಂದರೆ, ಪಾಯಿಂಟ್ ನಂಬರ್ ಟೂ, ಕೆಲವೊಬ್ರಿಗೆ ಅನ್ಸತ್ತೆ, ಇದನ್ನು ನಾನು ಮ್ಯಾನಿಫೆಸ್ಟೇಷನ್ ಕ್ಲಾಸಲ್ಲೂ ಹೇಳ್ಕೊಟ್ಟಿದ್ದೀನಿ. ಕೆಲವೊಬ್ರಿಗೆ ನಾವು ದುಡ್ಡು ಸಂಪಾದನೆ ಮಾಡೋಕ್ಕಾಗಲ್ಲ, ನಾವಿರೋದೇ ಹೀಗೆ, ನಮ್ಮ ಹಣೆ ಬರ ಇರೋದೇ ಹೀಗೆ, ಈ ಥರ ಏನು ಮಾತಾಡ್ಕೋತಾ ಇರ್ತಾರಲ್ಲ, ಅವರ ಲೈಫಲ್ಲಿ ಏನು ಚೇಂಜಸ್ ಬರೋದಿಲ್ಲ. ಕೆಲವೊಬ್ರು ಹೇಳ್ತಾರೆ ಗೊತ್ತಾ, ಅವ್ರು ಹೇಳ್ತಾರೆ ದುಡ್ಡು ಬಂದುಬಿಡತ್ತಾ, ಅವ್ರು ಹೇಳಿದ್ ಮಾಡಿದ್ರೆ ದುಡ್ಡು ಬರುತ್ತಾ, ಸ್ವಿಚ್ ವರ್ಡ್ಸ್ನ ಬರ್ಕೊಂಡ್ರೆ ದುಡ್ಡು ಬರುತ್ತಾ? ಎಸ್ ಗುರು, ಬರುತ್ತೆ. ನೀವು ಟ್ರೈ ಮಾಡಿದ್ರೆ ಡೆಫಿನೆಟ್ಲಿ ಬರುತ್ತೆ. ಅದಕ್ಕೆ ಲೈವ್ ಎಕ್ಸಾಂಪಲ್ಸ್ ನಾನು ಬರೋವಂಥ ವೀಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ಯಾರು ನಾನು ಆ ಥರದ್ದು ಯಾವುದೂ ರೀಲ್ಸು ಮಾಡಿಲ್ಲ, ವೀಡಿಯೋಸು ಮಾಡಿಲ್ಲ ಇದುವರೆಗೂ. ಬಟ್ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ಅವರ ಕ್ಲಾಸ್ ಸೇರಿದ್ದು, ಅವ್ರು ಯಾವ ಕ್ಲಾಸ್ ಅಟೆಂಡ್ ಮಾಡಿದ್ದು, ಎಷ್ಟು ದಿನ ಅಟೆಂಡ್ ಮಾಡಿದ್ದು and what is the result ಎಲ್ಲ ಫೈಲ್ ಮಾಡಿ ಇಟ್ಟಿದ್ದೀನಿ ನಾನು. ಎಲ್ಲದನ್ನು ಶೇರ್ ಮಾಡ್ತೀನಿ ಟ್ವೆಂಟಿ ಟ್ವೆಂಟಿ ಫೈವಿಂದ. ಅವ್ರ ಹೆಸರು, ಫೋನ್ ನಂಬರೆಲ್ಲ ರಿವೀಲ್ ಮಾಡಲ್ಲ ನಾನು. ಅವ್ರು ಏನು ಮೆಸೇಜ್ ಕಳಿಸಿರ್ತಾರೆ ಅಥವಾ ಅವ್ರ ವಾಯ್ಸ್ ಮೆಸೇಜ್ ಏನಿರುತ್ತೆ ಅದನ್ನೆಲ್ಲ ನಾನು ರಿವೀಲ್ ಮಾಡ್ತೀನಿ. That time you will get to know ನಾನು ಇದನ್ನು ಬೇಗ ಸ್ಟಾರ್ಟ್ ಮಾಡಬೇಕಿತ್ತು ಅಂತ. ದಯವಿಟ್ಟು ಈಗಲೂ ಟೈಮ್ ಇದೆ, ಇದು ನವೆಂಬರಲ್ಲಿ ನೀವು ನೋಡ್ಬೋದು ಅಥವಾ ಡಿಸೆಂಬರಲ್ಲಿ ನೋಡ್ಬೋದು. ಟ್ವೆಂಟಿ ಟ್ವೆಂಟಿ ಫೈವ್ನ ನಿಮ್ಮ ಲೈಫ್ ಚೇಂಜ್ ಮಾಡ್ಕೋಬೇಕು ಅಂದರೆ you have to take action for yourself, invest on yourself. ನೀವು ಬೇರೆಯವ್ರಿಗೆ ಮನೆ ಕಟ್ಟಬೇಕು, ಮಕ್ಳಿಗೆ ಚೆನ್ನಾಗಿ ಓದಿಸ್ಬೇಕು, ಗಂಡನ ಸಾಲ ತೀರಿಸ್ಬೇಕು, ಗಂಡ ಇತ್ಕೊಂಡು ಮಕ್ಕಳನ್ನ ಚೆನ್ನಾಗಿ ಸಾಕಬೇಕು, ನನಗೆ ಪ್ರಮೋಷನ್ ಆಗಬೇಕು, ಸ್ವಂತ ಮನೆ, ಇದೆಲ್ಲ ಆಯಿತು. ಇದೆಲ್ಲ ಮಾಡೋದು ನಿಮ್ಮ ಫ್ಯಾಮಿಲಿಗೆ. What you are doing for yourself? Do something for yourself.
ಇಲ್ಲಿ ಟ್ರಾವೆಲರ್ ಅಂತ ಬಂದಾಗ ನನಗೆ ಟೈಮ್ ಟ್ರಾವೆಲ್ ಬಗ್ಗೆ ನೆನಪಾಯಿತು. ಆ್ಯಂಡ್ ನಾನು ಅದನ್ನು ತುಂಬ ಸತಿ ಎಕ್ಸ್ಪೀರಿಯೆನ್ಸು ಮಾಡಿದ್ದೀನಿ. ಇದು ಯಾರು ಸ್ಪಿರಿಚುಯಾಲಿಟಿಲಿದ್ದಾರೆ ಆ್ಯಂಡ್ ಯಾರು ನನ್ನ ಕನೆಕ್ಟೆಡ್ ಇದ್ದಾರೆ ಅವರಿಗಿದು ಅರ್ಥ ಆಗುತ್ತೆ. ಟೈಮ್ ಟ್ರಾವೆಲಿಂಗ್ ಬಗ್ಗೆ ನಾನು ಅವಾಗವಾಗ ಶೇರ್ ಮಾಡಿರ್ತೀನಿ, ನನಗೆ ಹೀಗಾಯಿತು ಹಾಗಾಯಿತು ಅಂತ. ಈ ರೀಡಿಂಗ್ಸ್ ಮಾಡೋದಕ್ಕೂ ನಾನು ಕೆಲವೊಂದು ಸತಿ ಅದು ನನಗೆ ಚಾನಲ್ ಆಗೋದು ಅದೇ ರೀತಿನೇ. ಸೊ ಟೈಮ್ ಟ್ರಾವೆಲ್ ಮಾಡುವಾಗ ಏನಾಗುತ್ತೆ ಅಂದರೆ, ಈ ಎಲ್ಲೋ ಒಂದು ಈಗ ನೀವು ಇಲ್ಲಿ ಮಲಗಿರ್ತೀರ, ಎಲ್ಲೋ ಪ್ಯಾರಲಲ್ ವರ್ಲ್ಡಲ್ಲಿ ನಿಮ್ಮ ಒಂದು ಸೇಮ್ ಆತ್ಮ, ಅಂದರೆ ನೀವು ಹೆಂಗಿದ್ದೀರೋ ಹಾಗೇನೆ ಪ್ಯಾರಲಲ್ ವರ್ಲ್ಡಲ್ಲೂ ಒಂದು ಜೀವಿಸ್ ಜೀವಿಸ್ತಾ ಇರುತ್ತೆ. ಸೊ ಅಲ್ಲೇನಾದರೂ ಬಿದ್ದರೆ ಅವರು ಇಲ್ಲಿ ನಿಮಗೆ ಬಿದ್ದಂಗೆ ಕನಸು ಬೀಳುವಂಥದ್ದು. ಎಕ್ಸಾಂಪಲ್ ಇದು ನಾನು ಹೇಳಿದ್ದು. ಅಲ್ಲಿ ಯಾರಿಗೋ ಬೇಜಾರಾಗಿರುತ್ತೆ, ಅಳ್ತಾ ಇರ್ತಾರೆ, ಇಲ್ಲಿ ನಿಮಗೆ ಸಡನ್ನಾಗಿ ಸ್ಯಾಡ್ ಫೀಲ್ ಆಗುತ್ತೆ, ಏನಾಯಿತು ಅಂತ ಗೊತ್ತಿಲ್ಲ, ನನಗೆ ತುಂಬ ಬೇಜಾರಾಗ್ತಿದೆ ಸಡನ್ನಾಗಿ ಅನ್ನುವಂಥದ್ದು. ಇನ್ನೂ ಒಂದು, ಕೆಲವೊಬ್ಬರಿಗೆ ಸಡನ್ನಾಗಿ ಖುಷಿ ಆಗ ಸಡನ್ನಾಗಿ ಖುಷಿ ಆಗುವಂಥದ್ದು, ಅಥವಾ ನೀವು ಅಬ್ಸರ್ವ್ ಮಾಡಿ ಸಡನ್ನಾಗಿ ಅವರ ಹಾವಭಾವ ಚೇಂಜ್ ಆಗಿರುತ್ತೆ. ಲಾಸ್ಟ್ ಇಯರ್ ನೀನು ಹಿಂಗಿರಲಿಲ್ಲ, ನೀನು ಹೇರ್ ಕರ್ಲ್ ಮಾಡ್ಕೊಂಡಿದ್ಯಾ, ನೀನು ತುಂಬ ಚೇಂಜ್ ಆಗಿದೆಯಾ, ನೀನು ಸಡನ್ನಾಗಿ ಯೋಗ ಸ್ಟಾರ್ಟ್ ಮಾಡಿಕೊಂಡೆ, ಇದೆಲ್ಲ ಯಾವಾಗ ಬರುತ್ತೆ ಅಂದರೆ ಆ ಪ್ಯಾರಲಲ್ ವರ್ಲ್ಡಲ್ಲಿ ಅವರು ಅದನ್ನು ಚೇಂಜ್ ಮಾಡಿರ್ತಾರೆ, ಅದು ಇವ್ರಿಗೆ ಇನ್ಫ್ಲುಯೆನ್ಸ್ ಆಗುತ್ತೆ. ಅರ್ಥ ಆಯಿತು ಅಂತ ಅನ್ಕೊತೀನಿ. ನನಗಿಲ್ಲಿ ಟ ಸಮಯ ಕಮ್ಮಿ ಇರುತ್ತೆ, ಅರ್ಥ ಮಾಡ್ಸೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಅದೇ ರೀತಿ ನೀವಿಲ್ಲಿ ನೆಗೆಟಿವ್ ಥಾಟ್ಸ್ ಮಾತಾಡ್ಕೊಂಡು ನನ್ನ ಕೈಯಿಂದ ದುಡ್ಡು ಸಂಪಾದನೆ ಮಾಡೋಕ್ಕಾಗತ್ತಾ, ನಮಗೆ ಕಷ್ಟ ಇದೆ, ನಮಗೆ ದುಃಖ ಇದೆ ಅಂತ ನೀವಿಲ್ಲಿ ಅಫರ್ಮೇಷನ್ಸ್ ಕೊಡ್ತಾ ಇದ್ದರೆ ಆ ವ್ಯಕ್ತಿಗೂ ಅದು ಎಫೆಕ್ಟ್ ಆಗ್ತಾ ಇರುತ್ತೆ. ಎಗೇನ್ ಆ ವ್ಯಕ್ತಿ ಏನು ಮಾಡ್ತಾರೆ, ಸೇಮ್ ಅಫರ್ಮೇಷನ್ಸ್ನ ವಾಪಸ್ ಕೊಡ್ತಾರೆ. You will receive same reflection, ಅಷ್ಟೇ, ಸಿಂಪಲ್. ನಾವೀಗ ಯೂನಿವರ್ಸಿಗೆ ಅಫರ್ಮೇಷನ್ಸ್ ಹೇಳಿ, ಸ್ವಿಚ್ ವರ್ಡ್ಸ್ ಹೇಳಿ, ಹೋ ಓಪನ್ ಓಪನ್ ಮಾಡಿ ಅಂತ ಹೇಳ್ತೀವಲ್ಲ, ಇದು ಯಾಕೆ ಅಂದರೆ ಯೂನಿವರ್ಸಲ್ಲಿ ಪ್ಯಾರ್ಲಲ್ಲಿ ನಿಮ್ಮದೇ ಆದ ಒಂದು ಪ್ರತಿಬಿಂಬ ಇರುತ್ತೆ, ಅದಕ್ಕೆ ವೈಬ್ರೇಷನ್ ಹೋಗಿ ಅದರಿಂದ ನಿಮಗೆ ಮತ್ತೆ ಪಾಸಿಟಿವ್ ವೈಬ್ಸ್ ಬರಲಿ ಅನ್ನೋದಕ್ಕೆ. ನೀವು ಅದನ್ನು ಯಾವ ರೀತಿ ಅರ್ಥ ಮಾಡ್ಕೋತೀರೋ, ಅದನ್ನು ಹೆಂಗೆ ಅಡಾಪ್ಟ್ ಮಾಡ್ಕೋತೀರೋ, ಓಕೆ ನಾವು ಇದನ್ನೇನು ಫಾಲೋ ಮಾಡಲ್ಲ, ಬರೀ ನಮ್ಮ ಪಾಸಿಟಿವಲ್ಲೇ ಇಟ್ಕೊಂಡು ಇದು ಮಾಡ್ಬೋದು, ಡೆಫಿನೆಟ್ಲಿ ಮಾಡ್ಬೋದು, ಹಾಗಂತ ಏನಿಲ್ಲ. ಬಟ್ ಎಷ್ಟು ಜನ ದಿನ ಪಾಸಿಟಿವ್ ಆಗಿರ್ತೀರಾ ಮೆಸೇಜ್ ಮಾಡಿ. ಇಲ್ಲ ಮೇಡಮ್ ನಾನು ಹಂಡ್ರೆಡ್ ಪರ್ಸೆಂಟ್ ಡೈಲಿ ಪಾಸಿಟಿವ್ ಆಗಿರ್ತೀನಿ ಅಂತಂದರೆ ಅದನ್ನು ಮೆಸೇಜ್ ಕಮೆಂಟಲ್ಲಿ ತಿಳಿಸಿ ನನಗೆ. ಆ ಥರ ಇದ್ದರೆ ನೀವು ತುಂಬ ಗ್ರೇಟ್. Because distractions ಜಾಸ್ತಿ ಇದೆ ನಮ್ಮ ಲೈಫಲ್ಲಿ, ನಾವೊಂದು ಅಲೈನ್ಮೆಂಟಲ್ಲಿ ಇರಬೇಕು. ಈ ಒಂದು ಟ್ರಾವೆಲಿಂಗ್, ಈ ಒಂದು ಲೈಫ್ ಟ್ರಾವೆಲಲ್ಲಿ you have to carry so much. ಇವರು ಇವ್ರನ್ನ ನೀವು ಅಬ್ಸರ್ವ್ ಮಾಡ್ಬೋದು. ಆ ಅವರು ಒಂದು ಬ್ಯಾಗ್ ಇದೆ, ಆ ಬ್ಯಾಗಲ್ಲಿ ಏನಿದೆ ನಂಗೆ ಗೊತ್ತಿಲ್ಲ, ಬಟ್ ಫುಲ್ ಸ್ಲೀವ್ಸ್ ಇದೆ. ಅವರು ತಲೆ ಮೇಲೆ ದುಪ್ಪಟ್ಟ ಹಾಕಿರೋದಿದೆ, ಕವರ್ಡ್ ಅಂತ ಹೇಳಬಹುದು. ಸೊ ಇದೇನು ಹೇಳುತ್ತೆ ಅಂದರೆ ನಾಲೆಡ್ಜ್, ಟೈಮ್ ಟ್ರಾವೆಲ್, ಟ್ರಾವೆಲ್ ಮಾಡಿರುವಂಥದ್ದು, ಅಥವಾ ದೇಶದಿಂದ ದೇಶ ಆಗಿರ್ಬೋದು, ಊರಿಂದ ಊರ ಟ್ರಾವೆಲ್ ಆಗಿರ್ಬೋದು, ಆಸ್ಟ್ರೋ ಟ್ರಾವೆಲ್ ಆಗಿರಬಹುದು. ನಾಲೆಡ್ಜ್, ಪ್ರೊಟೆಕ್ಷನ್ ಅಂದರೆ ಪ್ರೊಟೆಕ್ಟಿಂಗ್ ಹರ್ ಸೆಲ್ಫ್ ಅನ್ನುವಂಥದ್ದು ಆಗಿರಬಹುದು, not negative people, negative ಎನರ್ಜೀಸಿಂದನೂ ಹೌದು. ಆ್ಯಂಡ್ ಶೀಸ್ ಸ್ಮೈಲಿಂಗ್ ಲೈಟಾಗಿ, ಅಂದರೆ ಎಲ್ಲ ತಿಳಿದಾದ ಮೇಲೆ, ಅನುಭವಕ್ಕೆ ಬಂದ ಮೇಲೆ ಇವಾಗ ಯಾರ್ಯಾರು ಚರ್ಚೆ ಮಾಡ್ತಾರೆ, ವಾದ ಮಾಡ್ತಾರೆ, ಯಾರ್ಯಾರು ಇದ್ರ ಬಗ್ಗೆ ಅಪೋಸ್ ಮಾಡ್ತಾರಲ್ಲ, ಎಲ್ಲ ಸೈಲೆಂಟ್ ಆಗಿ ಹೋಗ್ತಾರೆ. ಅಂದರೆ ನಿಮ್ಮ ಲೈಫಲ್ಲೂ ಇರಬಹುದು, ಈ ಚಾನಲಲ್ಲೂ ಇರ್ಬೋದು, whatever. So I hope ಈ ಎಲ್ಲ ಬಿಗ್ ಚೇಂಜಸ್ ನಿಮ್ಮ ಲೈಫಲ್ಲಿ ಬರಲಿ, ಇದನ್ನು ನೀವು ಅಡಾಪ್ಟ್ ಮಾಡ್ಕೊಳ್ಳಿ ಅಂತ. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇದೇ ರೀತಿಯ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.